ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಮಹಾಲಕ್ಷ್ಮಿ ಎಲ್ರಿಗೂ ಆಯುಷ್ಯು, ಆರೋಗ್ಯ, ನೆಮ್ಮದಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಶುಕ್ರವಾರದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವರಹಾಮ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಿರೋದು ಹಬ್ಬದ ದಿನದ complete family day video ಆಗಿರುತ್ತೆ. ಬೆಳಿಗ್ಗೆನೇ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ನನಗೇನೇ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ ನಾವೇನು ಹಬ್ಬ ಮಾಡೋದಿಲ್ಲ, ಇವತ್ತು ಮನೇಲಿ ಪೂಜೆ ಮಾಡಿ ನನ್ನ ಊರಲ್ಲಿ, ನನ್ನ ಹಸ್ಬೆಂಡ್ ಊರಲ್ಲಿ ನನ್ನ ಫ್ಯಾಮಿಲಿಯವ್ರು ಹಬ್ಬ ಮಾಡ್ತಾರೆ. ಅವರು ಅರ್ಶಿನ ಕುಂಕುಮ ಕರೆದಿದ್ರು. ಅಲ್ಲಿ ಹೋಗಿ ಹೇಗೆಲ್ಲ ಇತ್ತು, ಎಲ್ಲರ ಮನೆ ಲಕ್ಷ್ಮಿ ಯಾವ ರೀತಿ ಇತ್ತು ಅನ್ನೋದನ್ನೇ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಬೆಳಗ್ಗೆನೇ ರಂಗೋಲಿ ಬಿಟ್ಟಿದ್ದಾಯಿತು. ನನ್ನ ರಂಗೋಲಿ ಇವತ್ತಿನ ಡಿಸೈನ್ ಬಂದು ಇದಾಗಿತ್ತು. ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ರಂಗೋಲಿ ಬಿಟ್ಟು ಒಳಗೆ ಬಂದು ಪಾಪುಗೆ ರಾಗಿ ಸರಿ ಮಾಡಿಟ್ಟು ಅವಳಿಗೆ ರಾಗಿ ಸರಿ ತಿನ್ನಿಸಿದ್ದಾಯಿತು. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಮತ್ತು ಶಾವಿಗೆ ಖೀರು ಮಾಡ್ತಾ ಇದ್ವಿ. ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕಿತ್ತು. ನುಗ್ಗೆಕಾಯಿ ಸಾರಲ್ಲ, ತರಕಾರಿ ಸಾಂಬಾರು. ನಾನೇ ಕನ್ಫ್ಯೂಸ್ಡ್ ಆದೆ.
ಹಲೋ ಕೋಟು,
ನನ್ನ ಮಗಳು ಈ ಡ್ರೆಸ್ ಬೇಡ ಬೇಡ ಅಂತ ಹಾಕೊಂಡಿದ್ದಾಳೆ ನೋಡಿ.
ಯಾಕೆ ಮುಖ ಗಂಟ ಹಾಕೊಂಡಿದ್ಯಾ? ಬಳೆ ಹಾಕ್ಬೇಡಿ ಬಿಡಿ. ಪಾಪು ಯಾಕಮ್ಮ ಸಪ್ಕಿದ್ಯಾ? ಬಟ್ಟೆ ಬೇಡವಾ? ಇದು ಬಟ್ಟೆ ಬೇಡವಾ? ಹಾಯ್.
ಇವಳಿಗಂತೂ ಇನ್ನೂ ಈ ಡ್ರೆಸ್ಸಿಂದ ಮುಖದಲ್ಲಿ ನಗುನೇ ಬರ್ತಿಲ್ಲ. ಅವಳಿಗೆ ಡ್ರೆಸ್ ಬೇಡವಂತೆ. ನಾನು ಕರೆಕ್ಟಾಗಿ ನೈನ್ ಟ್ವೆಂಟಿಗೆ ಸ್ನಾನ ಮಾಡಿಕೊಂಡು ರೆಡಿಯಾದೆ. ಈ ಡ್ರೆಸ್ ಹಾಕ್ಕೊಂಡೆ. ಸ್ಯಾರಿ ಆಲ್ಮೋಸ್ಟ್ ಯಾವಾಗಲೂ ಹಾಕಿದೆ ಅಂತ ಹೇಳಿ ಡ್ರೆಸ್ನ ಹಾಕ್ಕೊಂಡೆ. ನನ್ನ ಮಗಳು ನೋಡಿ ನನ್ನ ಲಂಗನ, I mean ನನ್ನ ಡ್ರೆಸ್ನ ಅವಳು ಆ ಬಾಯಿ ಒರೆಸ್ಕೊಳ್ಳೋ ಕ್ಲಾತ್ ಮಾಡ್ಕೊಂಬಿಟ್ಟವಳೆ. ಹಾಂ, ಇದಾದಮೇಲೆ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ರೆ ಮೇಡಮ್ ಹೋಗಿ ತಿನ್ನೋದಕ್ಕೆ ಟ್ರೈ ಮಾಡ್ತಿರೋದು ನೋಡಿ. ಅವಳು ನನ್ನ ವ್ಲಾಗ್ನ ಅವಳು ವಾಚ್ ಮಾಡ್ತಿರೋದು, ಅವಳದೇ ವೀಡಿಯೋ ಅವಳೇ ನೋಡ್ತಾ ಇದ್ಲು. ಈ ಕಡೆ ಅಣ್ಣ ತಂಗಿ ಭಾರಿ ಲವ್ವಲ್ಲಿ ಮುದ್ದಾಡ್ತಾಯಿದ್ರು. ನಾನು ಇವಳನ್ನ ಇವತ್ತು ಒಂದು ಕಡೆ ಕಟ್ಟಾಕೋದು ನನಗೆ ಭಾರಿ ದೊಡ್ಡ ಸಾಹಸ ಆಗಿತ್ತು. ಆಚೆ ಬಂದುಬಿಟ್ಟಿದ್ಲು, ಆಚೆಗಿಂದ ಕರ್ಕೊಂಡು ಒಳಗೋದೆ. ಈ ಕಡೆ ಅಮ್ಮನೇ ಮೊದಲು ಪೂಜೆ ಮಾಡಲಿ ಅಂತ ಹೇಳಿ ಅಮ್ಮ ಮತ್ತು ನನ್ನ ಮಗ ಇಬ್ಬರು ಪೂಜೆ ಮಾಡ್ತಾವ್ರೆ. ಮಧ್ಯ ನನ್ನ ಮಗ ಸಣ್ಣ ಪುಟ್ಟ ಎಡವಟ್ಟು ಮಾಡಿ ಬೈಸ್ಕೊಂಡು ಒಂದಷ್ಟು ಬೇಜಾರು ಮಾಡಿಕೊಂಡು ಅಂತೂ ಇಂತೂ ಲಕ್ಷ್ಮೀ ಪೂಜೆ ಮುಗಿಸ್ತಾ. ನಾವೇನು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಿಲ್ಲ, ಮಾಡಿ ಅಭ್ಯಾಸ ಇಲ್ಲ. ಅದಕ್ಕೆ ದೇವ್ರ ಮುಂದೆ ಹಣ್ಣು, ಫ್ರೂಟ್ಸು, ಸ್ವೀಟ್ಸು, ಒಬ್ಬಟ್ಟು ಇಟ್ಟು ಪೂಜೆ ಮಾಡಿ ಸುಮ್ಮನಾಗ್ತೀವಿ. ದೇವರಿಗೆಲ್ಲ ಪೂಜೆ ಮಾಡಾಯಿತು. ಪೂಜೆ ಮಾಡಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಅಂತ ಹೊರಟೆ. ನಮ್ಮ ಆ್ಯಸ್ ಯೂಶ್ವಲ್ ಪಟ್ಲದಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ.
ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಪಡೆದು ಅರ್ಚನೆ ಮಾಡಿಸಿದ ಖುಷಿ ಆಯಿತು ತುಂಬಾ.
ಓಂ ದಾರುಣೇ ನಮಃ, ಓಂ ಸರಸಜ್ಞೇ ನಮಃ, ಓಂ ಸರಾಸದಾಯ ನಮಃ, ಓಂ ಲಕ್ಷ್ಮ್ಯಾಯ ನಮಃ, ಸಜ್ಜಾಯ ನಮಃ, ಓಂ ಮಹಾಮಾಯಾಯ ನಮಃ, ಓಂ ಮೇಧಾಯ ನಮಃ, ಓಂ ಸರ್ವದೇ ನಮಃ, ಓಂ ಶಾಂಭವ್ಯೇ ನಮಃ, ಓಂ ಭೂತದಾಯ ನಮಃ, ತಾಮಸಾಯ ನಮಃ, ಓಂ ನೇತಾಯ ನಮಃ, ಓಂ ಗಲಾಯ ನಮಃ, ಓಂ ರಾಗಿಣ್ಯೇ ನಮಃ, ಓಂ ನಿದಾರಣೇ ನಮಃ, ಓಂ ವಾಣಿಯಾಯ.
ದೇವಸ್ಥಾನದಿಂದ ಮನೆಗೆ ಬಂದು ಟಿಫನ್ ಮಾಡಿದ್ದಾಯಿತು. ಬೆಳಗ್ಗೆನೇ ಹೇಳ್ದಂಗೆ ಇವತ್ತು ಟಿಫನ್ಗೆ ಶಾವಿಗೆ ಉಪ್ಪಿಟ್ಟು ಆ್ಯಂಡ್ ಶಾವಿಗೆ ಖೀರು ಮಾಡಿದ್ವಿ. ಇವತ್ತಿನ ಬ್ರೇಕ್ಫಾಸ್ಟ್ ಇದಾಗಿತ್ತು. ತಿಂಡಿ ತಿಂತ ಒಂದಷ್ಟೊತ್ತು ಲೈವ್ ಮಾಡಿ ಆಮೇಲೆ ಊರಿಗೆ ಹೋಗೋದಕ್ಕೆ ರೆಡಿ ಆದೆ. ನನ್ನ ಔಟ್ಫಿಟ್ ಇದಾಗಿತ್ತು.
ಫೈನಲಿ ನನ್ನ ಔಟ್ಲುಕ್
ಫೈನಲಿ ರೆಡಿ ಆದಮೇಲೆ ಈ ರೀತಿ ಕಾಣ್ತಾ ಇದೆ. ಹೇಗೆ ಕಾಣ್ತಾ ಇದ್ದೀನಿ?
ಹೇಗೆ ಕಾಣಿಸ್ತಾ ಇದ್ದೀನಿ? ರೋಡಲ್ಲಿ ಬಾ ಅಂದ್ರೆ ಊರು ತುಂಬ ಬರ್ತಾನೆ ಇವನು.
ನಾವು ಆಲ್ಮೋಸ್ಟ್ ಒಂದು ಟ್ವೆಲ್ ಹಂಗೆ ಮನೆಯಿಂದ ಹೊರಟ್ವಿ. ಒಳಲಲ್ಲೇ ಆಟೋ ಸಿಕ್ತು ಡೈರೆಕ್ಟು. ಇವತ್ತು ಡ್ರಾಪ್ ಮಾಡೋದಕ್ಕೆ ಅಪ್ಪ ಇರಲಿಲ್ಲ, ಹಸ್ಬೆಂಡ್ ವರ್ಕಲ್ಲಿ ಬ್ಯುಸಿ ಇದ್ದರು, ಅವ್ರಿಗೆ ರಜಾ ಇರಲಿಲ್ಲ. ಅದರಿಂದ ಆಟೋದಲ್ಲೇ ಹೊರಟ್ವಿ. ಆಟೋದಲ್ಲಿ ಹೋಗ್ತಾ ಈ ಕ್ಯೂಟೀಸ್ ಏನು ಮಾಡ್ತಾಯಿದ್ರು ನೋಡಿ. ಊರಿಗೆ ಬಂದು ಆಟೋಲ್ಲಿ ಇಳಿದ್ವಿ. ಇಳಿತಾ ಇದ್ದಂಗೆ ಬಿಸಿಲು ಮಾರಮ್ಮನ ದರ್ಶನ ಆಯಿತು. ದೇವ್ರ ದರ್ಶನ ಸಿಕ್ಕಿದ್ರೆ ಮನ್ಸಿಗೆ ಒಂಥರ ನೆಮ್ಮದಿ. ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ ಅಂತ ಹೇಳಿ ನಾವು ಫಸ್ಟ್ ಹೋಗಿದ್ದು ನಮ್ಮ ಅಜ್ಜಿ ಮನೆಗೆ, ಅಂದರೆ ನಮ್ಮ ಅಮ್ಮನ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಗೆ. ನಮ್ಮ ಕಲಾಜಿ ಮನೆಗೆ ಫಸ್ಟ್ ಬಂದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ದೇವರ ದರ್ಶನ ಪಡೆದು, ಇಲ್ಲಿ ಲಕ್ಷ್ಮಿ, ಮೊದಲನೇ ಲಕ್ಷ್ಮಿ ಇವತ್ತು ನೋಡಿದ್ದು ನಾನು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಮಾಡಿದರು. ಖುಷಿ ಆಯಿತು. ದೇವ್ರಿಗೆ ಕೈ ಮುಗಿದು ಒಳ್ಳೇದು ಮಾಡಮ್ಮ ಅಂತ ಕೇಳಿಕೊಂಡೆ. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು.
ಇವಳು ಉಗ್ರು ಕಡಿತಾಳೆ ತಂಗಿ, ಇವಳು ಖುಷಿ ಹೆಂಗೆ ಈಗ ಅತ್ತೆ ನನ್ನ ಚಾಕ್ಲೇಟ್ ತಂದ್ಬಿಟ್ಟು ಅಲ್ಲೇ ಔಸ್ ಮಡಿಕೊಂಡಳೆ ಕಣ, ತಂದೆ ಇಲ್ಲ ಈಚೆಗೆ.
ಬರ್ತಾ ಇರೋದು ಬಂದು ಇವಳು ನನ್ನ ನಾದ್ನಿ. ಇವಳ ಜೊತೆಗೆ ಒಂದು ವೀಡಿಯೋ ಪೋಸ್ಟ್ ಕೊಟ್ಟಿದ್ದಾಯಿತು, ಒಂದಷ್ಟು ಫೋಟೋಸ್ ತೊಗೊಂಡಿದ್ದಾಯಿತು.
ಇವಳು ಇವಳು ಹಿಂಗ ನೋಡು, ಅವಳಂತಲ್ಲವ ಇವಳು.
ಹಾಂ, ನೆಕ್ಸ್ಟ್ ಬಂದಿದ್ದು ನಮ್ಮ ಮನೆಗೆ, ಅಂದರೆ ನಮ್ಮಮ್ಮನ ಅಣ್ಣನ ಮನೆ, ನನಗೆ ನಮ್ಮ ಮನೆ ಆ್ಯಂಡ್ ಊರ್ಗಿತಿ ಮನೆ ಎಲ್ಲನೂ ಎಲ್ಲಕ್ಕೆ ಬಂದ್ವಿ.
ಈ ಥರ ನಾನು ಹಾಕ್ತಿರೋದು.
ಇಲ್ಲೂ ಕೂಡ ದರ್ಶನ ಪಡೆದೆ, ತುಂಬಾ ಖುಷಿ ಆಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನನ್ನ ಊರ್ಗಿತಿ ಆದರೂ ನನ್ನ ಇವ್ರನ್ನ ಅತ್ತೆ ಅಂತಲೇ ಕರೆಯೋದು, ಚಿಕ್ಕ ವಯಸ್ಸಿಂದ ಕರೆದ ಅಭ್ಯಾಸ ಅಲ್ವಾ, ಅದಕ್ಕೆ. ನಮ್ಮ ಅತ್ತೆ ಮನೇಲಿ ವಿಡಿಯೋ ಮಾಡಿಕೊಂಡು ನಮ್ಮ ಡಾರ್ಲಿಂಗ್ಸ್ ಜೊತೆಗೆ ಒಂದಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ.
ಬಾಯಿ ಮುಚ್ಕೊಂಡು ನಿಂತಿದ್ಯಾ?
ಅಕ್ಕ ಅಂತಂದ್ಲು.
ಹೋಗ್ಬೇಡ ಆಚೆ.
ಹಂಗೆ ನೋಡಿದರೆ ಇವ್ರು ನನಗೆ ಅಕ್ಕ ಆಗಬೇಕು, ಬಟ್ ಅತ್ತೆ ಅಂತ ಕರಿತೀನಿ.
ಚಾಕು ಬಾರೆ.
ಚಾರ್ವಿಕ್.
ಡಾರ್ಲಿಂಗ್ಸ್ ಜೊತೆಗೆ ಇವ್ರ ಜೊತೆಗೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಖುಷಿಯಾಗಿ ನೆಕ್ಸ್ಟ್ ಹೋಗಿದ್ದು ನಮ್ಮ ತಾತನ ಮನೆ, ನಮ್ಮ ಅಮ್ಮನ ಅಪ್ಪನ ಮನೆ. ಇವರೇ ನಮ್ಮ ತಾತ. ಮೊಮ್ಮಗಳನ್ನ ಮುದ್ದಾಡ್ತಾಯಿದ್ರು. ನೆಕ್ಸ್ಟ್ ನನ್ನ ಮಗನ ಮುದ್ದಾಡಿದ್ರು. ಇವರು ನಮ್ಮ ಅಜ್ಜಿ. ಇಲ್ಲಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತು ನನ್ನ ಮೈದ್ನ ಬಂದಿರಲಿಲ್ಲ ಅಂತ ಹೇಳಿ ನಮ್ಮ ಡಾರ್ಲಿಂಗ್ಸ್ ಮನೆಗೆ ಬಂದೆ.
ಏ ನಾನ್ ಬರೋದಿಲ್ಲ ಕಣವ.
ಅಲ್ಲಿ ಊಟ ಮಾಡಿದ್ದಾಯಿತು.
ಬೈ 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 ಬರಿ, ಇಲ್ಲೇನೋ ಒಂದ್ ಹೇಳ್ತೀನಿ ನಿಂಗೆ.
ತುಂಬಾ ಚೆನ್ನಾಗಿತ್ತು ಊಟ. ಒಬ್ಬಟ್ಟು ತಿಂದೆ ಹೊಟ್ಟೆ ತುಂಬಿತ್ತು.
ಅಲ್ಲ, ನಿನ್ ನೀರಿಲ್ಲ, ನೀರ್ ಬಾಟ್ಲು.
ಆದರೂ ನಮ್ಮ ಅತ್ತೆ ಬಿಡದೆ ಫೋರ್ಸ್ ಮಾಡಿ ಊಟ ಕೊಟ್ಟರು, ಊಟ ಮಾಡಿದೆ. ಇವಳು ನನ್ನ ಇನ್ನೊಬ್ಳು ಡಾರ್ಲಿಂಗ್ ಲಾವಣ್ಯ, ಅವಳು ಕೂಡ ಮಗಳಾಗಬೇಕು.
ಯೋಯ್, ನಮ್ ಮಾಡು ಅಂದ್ರವಳು ಅಲ್ಲಿ ಮಾಡ್ದವಳೆ.
ಇಲ್ಲಿ ದೊಡ್ಡಮ್ಮ ಮಗಳಿಗೆ ಮತ್ತು ಮೊಮ್ಮಗನಿಗೆ ಅಜ್ಜಿ ಕ್ಲಾಸ್ ತಗೊಂಡಿದ್ದಾರೆ.
ಮೈಸೂರು ಸಿಲ್ಕ್.
ನಮ್ಮಮ್ಮ ಸೊಸೆದಿರಿಬ್ರಿಗೂ ಸ್ಯಾರಿ ಹಾಕೊಟ್ಟು ರೆಡಿ ಮಾಡಿಕೊಡ್ತಾಯಿದ್ರು. ಈ ಕಡೆ ನನ್ನ ಮಗಳು ಖಾಲಿ ಬೆಡ್ ಸಿಕ್ಕಿರೋದೇ ತಡ ಉಳ್ ಸೇವೆ ಮಾಡ್ತಾವಳೆ, ಬೆಡ್ ತುಂಬ ಬಿತ್ಕೊ ಒದಾಡ್ತಾಯಿದ್ಲು. ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ನಮ್ಮತ್ತೆ ಅರ್ಶಿನ ಕುಂಕುಮ ಕೊಟ್ಟರು. ಅರ್ಶಿನ ಕುಂಕುಮ ತೊಗೊಂಡು ಮತ್ತು ನಮ್ಮ ತಾತನ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ನನ್ನ ಮೈದ್ನ ಆ್ಯಂಡ್ ಸಿಸ್ಟರ್ ಬಂದಿದ್ದರು. ಹಾಂ, ಅಲ್ಲೂ ಕೂಡ ಅರ್ಶಿನ ಕುಂಕುಮ ತೊಗೊಂಡ್ವಿ. ಇವರು ನಮ್ಮ ಸಿಸ್ಟರ್ ನೋಡಿರ್ತೀರಾ, ನನ್ನ ಪ್ರೀವಿಯಸ್ ಇವ್ರ ಮದುವೆದ ವೀಡಿಯೋಸ್ ವ್ಲಾಗ್ಸ್ ಎಲ್ಲ ಮಾಡಿದ್ನಲ್ಲ. ಅಲ್ಲಿಂದ ನೆಕ್ಸ್ಟ್ ಮತ್ತೆ ಕಲಜ್ಜಿ ಮನೆಗೆ ಬಂದ್ವಿ. ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಒಂದು ಮತ್ತೆ ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡು ನೆಕ್ಸ್ಟ್ ಬಂದಿದ್ದು ನಮ್ಮ ಚಿಕ್ಕಮ್ಮ ಮನೆಗೆ. ನಮ್ಮ ಅಮ್ಮನ ಚಿಕ್ಕಪ್ಪನ ಮಗಳು, ನನಗೆ ಚಿಕ್ಕಮ್ಮ ಆಗಬೇಕು, ಅವ್ರ ಮನೆಗೆ ಬಂದ್ವಿ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿದರು ಅಂತ ಹೇಳಿ ಇಲ್ಲ ಅರ್ಶಿನ ಕುಂಕುಮ ತೊಗೊಂಡ್ವಿ. ನಾವು ಹಬ್ಬ ಮಾಡಲ್ಲ, ಬರೀ ಎಲ್ಲರ ಮನೆ ವಿಸಿಟ್ ಮಾಡೋದೇ ಆಯ್ತು ಇವತ್ತು. ಎಲ್ಲೋಗಿ ಬಂದು ಇಲ್ಲೂ ಕೂಡ ಲಕ್ಷ್ಮೀನ ತುಂಬ ಚೆನ್ನಾಗಿದ್ರು. ಒಂದೊಂದು ಮನೇಲೂ ಒಬ್ಬ ಒಂದೊಂದು ಲಕ್ಷ್ಮಿ ನೋಡ್ತಿದ್ರೆ ನನಗೆ ಒಂಥರ ಸಮಾಧಾನ. ಲಕ್ಷ್ಮಿ ಅಲಂಕಾರಗಳು ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ನೋಡ್ತಿರೋದು ಬಂದು ನನ್ನ ಸಿಸ್ಟರ್, ಇವಳ ನೇಮ್ ಬಂದು ರುಚಿತಾ ಅಂತ ಹೇಳಿ. ಇವಳು ಪಾಪುನ ಎತ್ಕೊಂಡು ಮುದ್ದಾಡ್ತಾ ಇದ್ಲು. ಆಮೇಲೆ ನಾನಿವತ್ತು ನಮ್ಮ ಚಿಕ್ಕಮ್ಮನ ಮಗ ಅಲ್ವಾ, ಇವನು ನನಗೆ ತಮ್ಮ ಆಗಬೇಕು, ಇನ್ನು ನಾಳೆ ಬರೋದಕ್ಕಾಗಲ್ಲ ಅಂತ ಹೇಳಿ ಇವತ್ತೇ ರಾಖಿ ಕಟ್ತೆ. ಇವನ ಹೆಸರು ಪ್ರಥಮ್ ಅಂತ ಹೇಳಿ. ಆಲ್ಮೋಸ್ಟ್ ಇವನಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ರಾಖಿ ಕಟ್ಬಿಡ್ತೀನಿ, ಮತ್ತೆ ಈ ಕಡೆ ಬರೋದಕ್ಕಾಗಲ್ಲ ಅಂತ ಹೇಳಿ ಇವನಿಗೆ ರಾಖಿ ಕಟ್ಟೆ. ಪಾಪ ಬೇಡ ಅಂದರೆ ಚಿಕ್ಕ ಹುಡುಗ ಗಿಫ್ಟ್ ಕೊಡ್ತಾನೆ. ಇವನಿಗೆ ರಾಖಿ ಕಟ್ಟಿ ನೆಕ್ಸ್ಟು ನಮ್ಮ ಅಮ್ಮನ ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತ ಅಂದರು. ಅಲ್ಲಿಗೆ ಹೋದ್ವಿ. ಬರೀ ಮನೆಗಳು ವಿಸಿಟ್ ಮಾಡೋದೇ ಆಯಿತು. ಗಾಡಿಲ ಇಲ್ಲಿಂದ ಅಲ್ಲಿಗೆ ಹೋದ್ವಿ. ಇಲ್ಲಿ ನೋಡ್ತಿರೋದು ಬಂದು ನಮ್ಮ ಅಜ್ಜಿ ಮನೆ, ನಮ್ಮಮ್ಮನ ಚಿಕ್ಕಪ್ಪ ಚಿಕ್ಕಮ್ಮನ ಮನೆ. ಇಲ್ಲೂ ಕೂಡ ಲಕ್ಷ್ಮಿ ಕೂರಿಸಿದ್ರು. ಬಂದು ದೇವರಿಗೆ ಕೈ ಮುಗಿದು ದೇವರ ದರ್ಶನ ಪಡೆದು ಸ್ವೀಟು ಮತ್ತು ಬೋಂಡ ಎಲ್ಲ ಕೊಟ್ಟರು. ತಿನ್ಕೊಂಡು ಅರ್ಶಿನ ಕುಂಕುಮ ತಗೊಂಡು ಆಚೆ ಬಂದರೆ ಇಲ್ಲಿ ನನ್ನ ರುಚಿ ಡಾರ್ಲಿಂಗ್ ಜೊತೆಗೆ ನನ್ನ ಡಾರ್ಲಿಂಗ್ ಆಟ ಆಡ್ತಾಯಿದ್ಲು.
ಆಲ್ಮೋಸ್ಟ್ ನಮ್ಮ ಮನೆ ನಮ್ಮಮ್ಮನ ಸಹೋದರರೆಲ್ಲ ಇರೋದು ಇದೇ ಊರಲ್ಲಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಾಗಲೇ ರಾಖಿ ಕಟ್ಬಿಡ್ತಾರೆ. ಇವರು ನಮ್ಮಮ್ಮಂಗೆ ತಮ್ಮ ಆಗಬೇಕು, ಅವರು ಕೂಡ ನಮ್ಮ ಮಾವನಿಗೆ ನಮ್ಮಮ್ಮ ರಾಖಿ ಕಟ್ಟಿದ್ರು. ರಾಖಿ ಕಟ್ಟಾದ್ಮೇಲೆ ಒಂದು ಫ್ಯಾಮಿಲಿ ಫೋಟೋ ತೊಗೊಂಡು ನಾವು ಆಟೋಲಿ ಹೊರಟ್ವಿ. ಅಲ್ಲೇ ಡೈರೆಕ್ಟ್ ಆಟೋ ಮಾಡ್ಕೊಂಡು ಹೊರಟ್ವಿ. ಎರಡು ಕಡೆ ಇಳಿದು ಹೋಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಡೈರೆಕ್ಟ್ ಆಟೋ ಮಾಡ್ಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಮನೆಗೆ ಬರೋಷ್ಟರೊಳಗೆ ಫೈವ್ ತರ್ಟಿ ಆಗಿತ್ತು. ಇಲ್ಲಿ ರಾಘವೇಂದ್ರ ಸ್ವಾಮಿ ದರ್ಶನ ಸಿಕ್ತು. ಆಚೆಯಿಂದ ಲೈಟಾಗಿ ಕಾಣಿಸ್ತು. ಕೈ ಮುಕ್ಕೊಂಡು ಅಂತೂ ಇಂತೂ ಮನೆಗೆ ರೀಚ್ ಆದ್ವಿ. ಬರೋಷ್ಟರೊಳಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು ಸುತ್ತಾಡಿ. ನೋಡಿ, ಬೆಳಿಗ್ಗೆ ಟ್ವೆಲ್ಲಲ್ಲಿ ಮನೆ ಬಿಟ್ಟಿದ್ದಕ್ಕೆ ಹಾಂ ಮನೆಗೆ ಬಂದು ಸೇರಿತ್ತು ಇಷ್ಟೊತ್ತಿಗೆ. ಐದು ಮುಕ್ಕಾಲಿಗೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಲೈವ್ ಆನ್ ಮಾಡಿ ಮತ್ತೆ ಒಂದಷ್ಟು ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ. ಅದಾದಮೇಲೆ ನೋಡಿ, ನಮ್ಮಮ್ಮನೂ ನನ್ನ ಮಗಳು ಮುದ್ದಾಡ್ತಾವ್ರೆ. ನನ್ನ ಮಗ ಇಲ್ಲಿ ಏನೋನೋ ಚೇಷ್ಟೆ ಮಾಡ್ತಾವನೆ. ಇವಳನ್ನ ಮಲಗ್ಸೋಕೆ ನಾನು ಭಾರೀ ಸರ್ಕಸ್ ಪಡ್ತಾಯಿದ್ದೀನಿ, ಆದರೆ ಅವಳು ಮಲ್ಕೋತಾ ಇಲ್ಲ. ತೂಗಿದ್ರು ಮಲ್ಕೋತಾ ಇಲ್ಲ, ಏನು ಮಾಡಿದ್ರು ಮಲ್ಕೊಳ್ತಾ ಇಲ್ಲ. ಇದಾಗಿತ್ತು ನನ್ನ ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿಲ್ಲ ಅಂತಂದರೂ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಹೊಸ ಹೊಸ ವ್ಲಾಗ್ನೊಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.